ಹೌದು ಸರ್ ಸುದೀಪ್ ಸರ್ ಕೊನೆ ಬಿಗ್ ಬಾಸ್ ಅನ್ನುವಂಥದ್ದು ಕಾರಣ ಏನು ಅನ್ನೋದ್ ಇಲ್ಲ ಸರ್ ಅದು ಕೊನೆ ಬಿಗ್ ಇಲ್ಲ ಕೊನೆ ಸೀಸನ್ ಅಲ್ಲ ಅಂದ್ರೆ ಅವರು ಪಬ್ಲಿಕ್ ಫೋರಂ ಅಲ್ಲಿ ನೆಕ್ಸ್ಟ್ ಸೀಸನ್ ಬರುತ್ತೆ ಇನ್ನು ಇನ್ನು ಮಾತುಕತೆ ಇದೆ ಮಾಡಿ ನೋಡಿ ಅಂದ್ರೆ ಸುದೀಪ್ ಸರ್ ಇರ್ತಾರ ಅಥವಾ ಹೊರತುಪಡಿಸಿದ್ರೆ ಯಾರನ್ನ ಆಯ್ಕೆ ಕಲರ್ಸ್ ಕಲರ್ ಆತರ ಆಪ್ಷನ್ ಇಲ್ಲೇ ಇಲ್ಲ ಇವಾಗ ನಿಮ್ಗೆ ಇವಾಗ ಸುದೀಪ್ ಸರ್ ಇಲ್ದೆ ಬಿಗ್ ಮಾಡಕ್ ಆಗಲ್ಲ ಅಂದ್ರೆ ಆಗಲ್ಲ ಅಲ್ಲ ಅಂದ್ರೆ ಶೋ ಏನಕ್ಕೆ ಮಾಡ್ತೀವಿ ಅಂದ್ರೆ ಜನಕ್ಕೆ ಏನ್ ಬೇಕೋ ಅದನ್ನ ಮಾಡ್ತೀವಿ ಅಂದ್ರೆ ಈ ಶೋ ಜನ ಇಷ್ಟಪಡ್ತಾರೆ ಸೊ ಈ ಶೋ ಮಾಡ್ತೀವಿ ಹಿಂಗ್ ಮಾಡಿದ್ರೆ ಜನ ಇಷ್ಟಪಡ್ತಾರೆ ಅದಕ್ಕಾಗಿ ಹಂಗೆ ಮಾಡ್ತೀವಿ ಸೊ ಹಂಗೆ ಬಂದ್ರೆ ಸುದೀಪ್ ಸರ್ ಇಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಪರ್ಸನ್ ಫಾರ್ ಬಿಗ್ ಬಾಸ್ ಅನ್ನೋ ತರ ಇದ್ದಾಗ ಅಬ್ವಿಯಸ್ಲಿ ಅವರೇ ಇರ್ತಾರೆ ಬಟ್ ಇನ್ನು ಮಾಡ್ತೀವಿ ಹಂಗೇನು ಅಂದ ಪರ್ಟಿಕ್ಯುಲರ್ ಇನ್ಸಿಡೆಂಟ್ ಏನು ಇಲ್ಲ ಅಂದ್ರೆ ಈ ಸೀಸನ್ ಸ್ಟಾರ್ಟ್ ಮಾಡೋ ಮುಂಚೆನೆ ಅವ್ರು ಸ್ವಲ್ಪ ಹತ್ತು ಸೀಸನ್ ಸಾಕು ಇನ್ ಮುಂದೆ ಬೇಡ ಅನ್ನೋ ತರ ಇದ್ರು ನಾವು ಸ್ವಲ್ಪ ಇಲ್ಲ ಸರ್ ನೀವು ಬೇಕೇ ಬೇಕು ಅಂತ ಕನ್ವಿನ್ಸ್ ಮಾಡಿ ಕರ್ಕೊಂಡ್ ಬಂದ್ವಿ ಈ ಸಿ ಸ್ಟಾರ್ಟ್ ಮಾಡೋ ಮುಂಚೆನೇ ಈ ವಾಸ್ ನಾಟ್ ಓಕೆ ವಿತ್ ದಟ್ ಹಚ್ಚಿ ಮಾಡಿದ್ದೀನಿ ಸ್ವಲ್ಪ ಒಂಥರ ಮೊನೇಟರ್ಸ್ ಆಗ್ತಿದೆ ಲೇಟೆಸ್ಟ್ ಬ್ರೇಕ್ ಡಿಸ್ ಅನ್ನೋ ನಾವು ಅವ್ರು ಕನ್ವಿನ್ಸ್ ಮಾಡಿ ಕರ್ಕೊಂಡ್ಬಂದ್ವಿನ್ಸ್ ಮೇ ಬಿ ಇನ್ನೊಂದ್ಸಲ ಮಾತಾಡ್ತೀವಿ ಸರ್ ಬಿಗ್ ಬಾಸ್ ಆ ಮಧ್ಯದಲ್ಲಿ ಸುದೀಪ್ ಸರ್ ಒಂದು ಟ್ವೀಟ್ ಮಾಡ್ತಾರೆ ಆ ಟ್ವೀಟ್ ಮಾಡಿದಂಥ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳು ಪ್ರಸ್ತಾಪ ಆಗುತ್ತೆ ಏನು ಬಿಗ್ ಬಾಸ್ನಲ್ಲಿ ಪರಭಾಷಿಗರ ಒಂದು ಹಿಡಿತ ಸೊ ಕನ್ನಡಿಗರಿಗೆ ಯಾವುದೇ ರೀತಿಯಾದಂಥ ಒಂದು ಬೆಲೆ ಇಲ್ಲ ಸೊ ಇದರಿಂದ ಕೂಡ ಸುದೀಪ್ ಅವರು ಬೇಸತ್ತು ಮನನೊಂದು ಅದರಿಂದ ಆಚೆ ಬರ್ತಿದ್ದಾರೆ ಅನ್ನುವಂಥದ್ದು ಸೊ ಈ ಒಂದು ವಿಚಾರವಾಗಿ ಸುದೀಪ್ ಸರ್ ಕೂಡ ಒಂದು ಕ್ಲಾರಿಟಿ ಕೊಟ್ಟರು ಕೂಡ ನಿಮ್ಮ ವಾಹಿನಿ ಕಡೆಯಿಂದ ಯಾವುದು ಕೂಡ ಒಂದು ಕ್ಲಾರಿಟಿ ಸಿಕ್ಕಿಲ್ಲ ಸೊ ಆ ಒಂದು ಆರೋಪಕ್ಕೆ ಒಂದು ಆ ಒಂದು ಇದಕ್ಕೆ ನಿಮ್ಮ ಕಡೆಯಿಂದ ಏನು ಕ್ಲಾರಿಟಿ ಸಿಗಬಹುದು ಸರ್ ಬಿಗ್ ಬಾಸ್ ಅನ್ನೋದು ಒಂಥರ ಇಂಟರ್ನ್ಯಾಷನಲ್ ಫಾರ್ಮೆಟ್ ಸರ್ ಅದು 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 ಫಸ್ಟ್ ಆಫ್ ಆಲ್ ಇಂಡಿಯಾ ಫಾರ್ಮೆಟ್ ಅಲ್ಲ ಅದು ಸೊ ಇವಾಗ ಬಂದಾಗ ಆ ಶೋನ ಮಾಡೋ ಪ್ರೊಡಕ್ಷನ್ ಹೌಟ್ ಸೆಲ್ಫ್ ಮುಂಬೈಯಿಂದ ಬರ್ತಾ ಇರೋದು ಟೆಂಡಮಾಲ್ ಕಂಪನಿ ಅವರು ಇಲ್ಲಿ ಬಂದು ಲೋಕಲ್ ಪೀಪಲ್ನ ಅವ್ರು ಸೋರ್ಸ್ ಮಾಡಿ ಮಾಡ್ತಾರೆ ಆಸ್ ಅ ಪ್ರೊಡಕ್ಷನ್ ಹೌಸ್ ಆಗಿ ಈವನ್ ಚಾನಲು ಹಂಗೆ ಇರುತ್ತೆ ಅಂದಾಗ ಇದರಲ್ಲಿ ಪರಭಾಷೆ ಇಲ್ಲಿ ಕನ್ನಡದವರು ಹಂಗಂತ ಏನಲ್ಲ ಅಂದರೆ ದಿಸ್ ಇಂಡಿಯಾ ಆರ್ ಆಲ್ ಇವಾಗ ಈ ಭಾಷೆ ಮಾತಾಡೋರು ಬೇರೆ ರಾಜ್ಯ ಇದ್ದಾರೆ ಬೇರೆ ರಾಜ್ಯದವರು ಇರ್ತಾರೆ ಸಮಥಿಂಗ್ ಲೈಕ್ ದಟ್ ಇದರಲ್ಲಿ ಇದರಿಂದ ತೊಂದರೆ ಆಯಿತು ಅನ್ನೋದು ಅದು ಅದು ಅಂದರೆ ಬೇರೆ ಬೇರೆ ಇರೋರು ಆ ರೂಮರ್ ಥರ ಶುರು ಮಾಡಿದ್ದಾರೆ ಅಷ್ಟೇ ಹೊರತು ಅದರಲ್ಲಿ ಸತ್ಯ ಇಲ್ಲ ಬಿಕಾಸ್ ಎಲ್ಲಾ ಭಾಷೆಯವರು ಸೇರಿದ್ದಾರೆ ಅದರಲ್ಲಿ ಅಂದ್ರೆ ಇವ್ರ ಭಾಷೆಯವರು ತುಂಬಾ ಜಾಸ್ತಿ ಡಾಮಿನೇಟ್ ಮಾಡ್ತಾರೆ ಇವ್ರ್ಗ ಇವ್ರು ಬೇಕಾಗಿರುವ ಒಂದು ಈಕ್ವಾಲಿಟಿ ಸಿಗ್ತಾ ಇಲ್ಲ ಹಂಗೇನು ಇಲ್ವೇ ಇಲ್ಲ ಅದು ಅದು ನೋಡೋರು ಬೇಕಂತ ಸ್ವಲ್ಪ ರೂಮರ್ಸ್ ಆಗಿ ಕ್ರಿಯೇಟ್ ಮಾಡಿರೋದು ಅದ್ರಲ್ಲಿ ಸತ್ಯ ಇಲ್ಲ